ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹದಿಹರೆಯಕ್ಕೆ ಕಾಲಿಡ್ತಾ ಇರುವಂತಹ ಮಕ್ಕಳಲ್ಲಿ ದೈಹಿಕವಾದ ಹಲವು ಬದಲಾವಣೆಗಳಾಗುತ್ತೆ. ಈ ಬದಲಾವಣೆಗಳು ಆಗ್ತಾ ಇರೋದು ಮಕ್ಕಳಿಗೆ ಎಷ್ಟು ಅರ್ಥ ಆಗುತ್ತೆ? ತಂದೆ ತಾಯಿ ಇಂತಹ ಸಂದರ್ಭದಲ್ಲಿ ಮಕ್ಕಳಿಗೆ ಏನನ್ನು ಕಲಿಸಬೇಕು? ಬಹಳ ಸೂಕ್ಷ್ಮವಾದದ್ದು. ಅಂತಹ ಸೂಕ್ಷ್ಮವಾದ ಸಂಗತಿಗಳನ್ನು ಕೂಡ ಆಪ್ತ ಸಮಾಲೋಚಕರಾಗಿರುವಂತಹ ಸುಮಾ ನಾಗೇಶ್ ಅವರು ಬಹಳ ಸರಳವಾಗಿ ಅರ್ಥ ಮಾಡಿಸಿದ್ದಾರೆ.
ಇದು ಈ ವಿಷಯದಲ್ಲಿ ಮಾತಾಡಬೇಕು ಅನ್ನುವಾಗ ನಾವೊಂದು ಇದನ್ನು ಎರಡು ಭಾಗವಾಗಿ ನೋಡ್ಬೋದು ಸುಧಾ ಮೇಡಮ್. ಒಂದು ಸೆಕ್ಸ್, ಅನದರ್ is sexuality. ನಾನು ಒಂದು ಹೆಣ್ಣು, ಇನ್ನೊಂದು ಹುಡುಗ, ಅಥವಾ ನಾನು ಹುಡುಗಿ ಇನ್ನೊಂದು ಹುಡುಗ, ಅಥವಾ ನಾನು ಹೆಣ್ಣು ಮಗು, ನಾನು ಇನ್ನೊಬ್ಬ ಗಂಡು ಮಗು ಅನ್ನೋದು ತಂದೆ ತಾಯಿಗೆ ಗೊತ್ತಿದೆ. ಸೊ ಅದರ ಬಗ್ಗೆ ಕ್ಯೂರಿಯಾಸಿಟಿ ಸಾಮಾನ್ಯವಾಗಿ ಮಕ್ಕಳಿಗೆ 1.5ರಿಂದ 2 ವರ್ಷದಲ್ಲೇ ಶುರುವಾಗತ್ತೆ. ಏ ನನ್ನ ದೇಹ ಈ ಥರ ಇದೆ, ಅವ್ನು ಹುಡುಗ ಅದು ಯಾಕೋ ಆ ಥರ ಇದೆಯಲ್ಲ, ಅವ್ನಿಗೆ ಯಾಕೆ ತೊಡೆ ಮಧ್ಯೆ ಏನೋ ಬೇರೆ ಥರ ಏನೋ ಬೆಳೆದಿದೆಯಲ್ಲ, ನನಗೆ ಆ ಥರ ಇಲ್ವಲ್ಲ. They have the curiosity. ಯಾಕೆಂದರೆ ತುಂಬ ಚಿಕ್ಕ ವಯಸ್ಸಿನಲ್ಲಿ ನಾವು ಮಕ್ಕಳನ್ನ ಬೆಳೆಸೋವಾಗ ಹೆಚ್ಚು ಕಮ್ಮಿ ಸಣ್ಣ ವಯಸ್ಸಿನ ಮಕ್ಕಳೇ 2-3 ಮನೆಯಲ್ಲಿದ್ದಾಗ ಮಕ್ಕಳು ನೋಡ್ತಾರೆ, ಅಯ್ಯೋ ನನ್ನ ದೇಹ ಬೇರೆ ಥರ ಇದೆ, ಅವನ ದೇಹ ಬೇರೆ ಥರ ಇದೆಯಲ್ಲ, ಇವಳು ಯಾಕೋ ಸ್ವಲ್ಪ ಬೇರೆ ಥರ ಇದ್ದಾಳಲ್ಲ ಅನ್ನೋ ಕ್ಯೂರಿಯಾಸಿಟಿ ಬರುತ್ತೆ. ಆದರೆ ಅದರಲ್ಲಿ ಅಶ್ಲೀಲತೆ ಇರಲ್ಲ. ಅದೊಂದು ನಾವು ತುಂಬ ತಿಳ್ಕೊಬೇಕಾಗಿರೋಂಥದ್ದು. It is just a sexual curiosity. ತಂದೆ ತಾಯಿಗಳು ಅದನ್ನು ಅಡ್ರೆಸ್ ಮಾಡಬೇಕು. ನೀನು ಹುಡುಗಿ, ನೀನು ಹುಡುಗ, ಅವನದ ದೇಹದ ರಚನೆಯೇ ಬೇರೆ ಥರ, ನಿನ್ನ ದೇಹದ ರಚನೆಯೇ ಬೇರೆ ಥರ, ಎರಡು ನಾರ್ಮಲ್. ಈ ವ್ಯತ್ಯಾಸಗಳಿಂದ ನಿನ್ನನ್ನು ಬಾಯ್ ಅಂತೀವಿ, ನಿನ್ನನ್ನು ಗರ್ಲ್ ಅಂತೀವಿ, ಈ ಥರದ ಒಂದು ವ್ಯತ್ಯಾಸ ಇದೆ ಅನ್ನೋದನ್ನು ತೋರಿಸ್ಕೊಡ್ತಾ ಹೋದಾಗ that is first acceptance of my gender. ನಾನು ಈ ಥರ, ಓಕೆ, ಅದು ಹುಡುಗ ಇದ್ದರೆ ಅವನು ಆ ಥರ ಇರ್ತಾನೆ. ಸೊ ಆಕ್ಸೆಪ್ಟ್ ಬಂದಾಗ ಶುರುನಲ್ಲಿ ಸ್ವಲ್ಪ ದಿನ ಕ್ಯೂರಿಯಾಸಿಟಿ ಇರುತ್ತೆ. ನಾವು ಎಲ್ಲ ಓದಿದ್ದೀವಿ, ನೋಡಿದ್ದೀವಿ, ಒಂಥರ ಅವರ ಜನನೇಂದ್ರಿಯಗಳನ್ನ ಮುಟ್ಕೊಳ್ತಾ ಇರ್ಬೋದು, ಇನ್ನೊಂದು ಹುಡುಗ ಇದ್ದರೆ ಅವನದನ್ನು ಮುಟ್ಟಿ ನೋಡಬೇಕು ಅನ್ನೋದು. ಆದರೆ ಅದರಲ್ಲಿ ಯಾವುದ್ರಲ್ಲೂ ಅಶ್ಲೀಲತೆಯ ಭಾವ ಇರಲ್ಲ. It's only a curiosity, why this is, ಈ ಥರ ಸ್ಟ್ರಕ್ಚರ್ ಹೇಗಿದೆ ಅಂತ. ಆ ಟೈಮ್ನಲ್ಲಿ ಏ ಇದು ಹೆಂಗೆ ಮುಟ್ತೀಯಾ, ನಿಂಗೆ ನಾಚಿಕೆ ಆಗಲ್ವಾ, ಈಗಲೇ ಇನ್ನೂ ಹುಟ್ಟಲಿಲ್ಲ ಬೆಳೀಲಿಲ್ಲ, ಈ ಥರದ ಮಾತುಗಳು ಬಂದರೆ ಅದು ಎಡವಟ್ಟಾಗ್ತಾ ಹೋಗುತ್ತೆ. ಹೌದು, ಇರೋದು ಈ ಥರ ಅಂತ ಅಂದಾಗ ಒಂದು ಸ್ವಲ್ಪ ದಿನಕ್ಕೆ ಆ ಕ್ಯೂರಿಯಾಸಿಟಿ ಕಮ್ಮಿ ಆಗ್ತಾ ಹೋಗುತ್ತೆ. ಮಕ್ಳಿಗೆ ಗೊತ್ತಾಗುತ್ತೆ, boys are like that, girls are like this. ಚಿಕ್ಕ ವಯಸ್ಸಿನಲ್ಲಿ ನಾವು ತಂದೆ ತಾಯಿಯರು ಮಕ್ಕಳನ್ನ ಹತ್ತಿರ ಕೂರಿಸ್ಕೊಂಡೇ ಬೆಳೆಸ್ತೀವಿ, ಮುಟ್ತೀವಿ, ಮುದ್ದು ಮಾಡ್ತೀವಿ, ಕೆನ್ನೆಗೂ ಮುತ್ತು ಕೊಟ್ಟಿರ್ತೀವಿ, ಒಂಥರ ಹಗ್ ಮಾಡ್ತೀವಿ. ಇದೆಲ್ಲ ಅದು ಮಗು ಆಕ್ಸೆಪ್ಟ್ ಮಾಡಿರುತ್ತೆ. ಒಂದು 7-8 ವರ್ಷ ಆಗ್ತಾ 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 ತಂದೆ ತಾಯಿಗೆ ಸ್ವಲ್ಪ ಮಗುವಿನ ಬೆಳವಣಿಗೆ ಬಗ್ಗೆ ಗಮನ ಹೋಗ್ತಾ ಹೋಗುತ್ತೆ. ಓ, ಇನ್ ಪ್ಯೂಬರ್ಟಿ ಬರೋ ಟೈಮು, ನಾವು ಮುಟ್ಟಿದ್ರೆ ಸರಿನಾ ಬೇಡವಾ ಅಂತ ಅವರಲ್ಲಿ ಹಿಂಜರಿಕೆ ಶುರುವಾಗುತ್ತೆ. ಮಗು ನಾರ್ಮಲ್ ಆಗಿರುತ್ತೆ. ತಂದೆ ತಾಯಿಗಳಿಗೆ ಓ ನನಗೆ ಬೇರೆ ಥರ ಟ್ರೀಟ್ಮೆಂಟ್ ಮಾಡಬೇಕಾ ಅನ್ನೋದೇನೋ ಒಂದು ಭಾವ ಬಂದಾಗ ಅವರು ಯಾವ ರೀತಿ ಸ್ಪರ್ಶ ಕೊಡ್ತಾರೆ, the touch they they give to the children. ಅಲ್ಲಿ ಏನೋ ಒಂದು ಭಾವನೆಯಲ್ಲಿ ವ್ಯತ್ಯಾಸ ಬಂತು ಅಂದರೆ ಮಕ್ಳಿಗೆ ಅದು ಗೊತ್ತಾಗುತ್ತೆ. ಇದ್ಯಾಕೆ ಇಷ್ಟು ದಿನ ಇಷ್ಟು ಆರಾಮಾಗಿದ್ರಲ್ಲ, ಅವ್ರಿಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಗೊತ್ತಿರಲ್ಲ, ಆ ಭಾಷೆಗಳ ಬಗ್ಗೆ ಅವ್ರಿಗೆ ಗೊತ್ತಿರಲ್ಲ. ಆದರೆ ನಾನು ಆವಾಗಲೇ ಹೇಳ್ದಂಗೆ ಸೆಕ್ಷುಯಾಲಿಟಿ ಬಗ್ಗೆ ಗೊತ್ತಾಯಿತು, ನಾನೇ ಬೇರೆ, ಹುಡುಗರೇ ಬೇರೆ ಥರ ಇರ್ತಾರೆ, ಹುಡುಗಿಯರೇ ಬೇರೆ ಥರ ಇರ್ತಾರೆ ಅಂತ ಗೊತ್ತಾಯಿತು. ಆದರೆ ಒಂದು 3ನೇ ಕ್ಲಾಸ್ 4ನೇ ಕ್ಲಾಸ್ ಬರ್ತಾ ಇದ್ದಂಗೆ, 8-10 ವರ್ಷ ಆಗ್ತಾ ಇದ್ದಂಗೆ ಇವಾಗ ಸ್ಕೂಲ್ಗಳಲ್ಲೂ ಬ್ಯಾಡ್ ಟಚ್ ಗುಡ್ ಟಚ್ ಬಗ್ಗೆ ಹೇಳ್ಕೊಡ್ತಾ ಇದ್ದಾರೆ. ಅಟ್ಲೀಸ್ಟ್ ಅಷ್ಟರ ಮಟ್ಟಿಗಿನ ತಿಳುವಳಿಕೆನಲ್ಲಿ ಎಲ್ಲಿ ನಮ್ಮನ್ನು ಮುಟ್ಟಕ್ಕೆ, ಬೇರೆಯವ್ರ ಮುಟ್ಟಕ್ಕೆ ಬಿಡ್ಬೋದು, ಯಾವುದು ಮುಟ್ಟಬಾರದಂತಹ ಜಾಗಗಳು, ಯಾರು ಎಲ್ಲಿ ನಮ್ಮನ್ನು ಮುಟ್ಟಿದ್ರೆ ತಂದೆ ತಾಯಿಗೆ ಫಸ್ಟ್ ಬಂದು ಹೇಳಬೇಕು, ಯಾರ ಟಚ್ಚಿಂದ ನಮಗೆ ಅನ್ಕಂಫರ್ಟಬಲ್ ಫೀಲಿಂಗ್ ಆಗ್ತಾಯಿದೆ, ನನಗೆ ಮುಜುಗರ ಆಗ್ತಾಯಿದೆ, ನನಗೆ ಇಷ್ಟ ಆಗ್ತಾಯಿಲ್ಲ, ಅವ್ರು ಎಷ್ಟೇ ಕ್ಲೋಸ್ ರಿಲೇಟಿವ್ ಇರ್ಬೋದು, ಅಪರಿಚಿತರೇ ಇರ್ಬೋದು, ಆ ಥರದ್ದು ಬಂದ ವಿಷಯನ ತಂದೆ ತಾಯಿಗೆ ಹೇಳಿದಾಗ ತಂದೆ ತಾಯಿ ಫಸ್ಟ್ ಅದನ್ನು ಅಡ್ರೆಸ್ ಮಾಡಬೇಕು. ಹೌದಾ, ನಿನಗೆ ಈ ಥರ ಆಗ್ತದೆ, ಏ ಅವ್ರ ಪಕ್ಕದ ಮನೆ ಅಂಕಲ್ ಅಲ್ವಾ, ನೀನು ಆ ಥರ ಎಲ್ಲ ಮಾತಾಡಬಾರ್ದು, ಅವ್ರು ದೊಡ್ಡೋರು, ಓ ಇವ್ರ ತಾತನ ಬಗ್ಗೆ ನೀನು ಹಿಂಗೆಲ್ಲ ಮಾತಾಡ್ತೀಯಾ ಅಂತ ನಾವು ಇಂಟಿಮೆಸಿ ಬಗ್ಗೆ ಗಮನ ಕೊಡ್ತೀವಿ, ಹತ್ತಿರದ ರಿಲೇಷನ್ಶಿಪ್ ಅಂತ ಗಮನ ಕೊಡ್ತೀವಿ. ನಾವು ಆ ಮಕ್ಕಳ ಬಾಯಿನ ಮುಚ್ಚಿಸೋಂಥ ಪ್ರಯತ್ನ ಮಾಡಿದಾಗ ಅಲ್ಲಿ ತಾಪತ್ರಯಗಳು ಅಥವಾ ಸಮಸ್ಯೆಗಳು ಶುರುವಾಗ್ತಾ ಹೋಗೋದು. ನಮಗೆ ರಿಲೇಷನ್ ವೈಸ್ ಅವ್ರ ಹತ್ತಿರ ಇರ್ಬೋದು, ತಾತನೇ ಇರ್ಬೋದು, ಚಿಕ್ಕಪ್ಪ ಇರ್ಬೋದು, ಮಾಮ ಇರ್ಬೋದು, ಪಕ್ಕದ ಮನೆ ಆಂಟಿ ಇರ್ಬೋದು. ಹುಡುಗರಿಗೂ ಸೆಕ್ಷುಯಲ್ ಅಬ್ಯೂಸ್ ಆಗತ್ತೆ, ಆಗಲ್ಲ ಅಂತೆಲ್ಲ, ಇದು ಬರೀ ಹೆಣ್ಮಕ್ಳ ಮೇಲೆ ನಡೆಯುವಂಥದ್ದಲ್ಲ. ಇದು ಯಾವಾಗ ಮಗು ಬಂದು ತನ್ನ ಹತ್ರ ತಂದೆ ತಾಯಿಯರ ಹತ್ರ, ಯಾಕೆಂದರೆ ಮೊದಲೇ ಅದಕ್ಕೆ ಮುಜುಗರ ಆಗಿರುತ್ತೆ, ಹೇಳ್ಬೋದೋ ಬೇಡವೋ ಅನ್ನೋದೊಂದು ಗೊಂದಲದಲ್ಲಿರುತ್ತೆ. ತಂದೆ ತಾಯಿ ಸಮಾಧಾನವಾಗಿದ್ದಾರಾ, ಈಗ ಹೇಳ್ಬೋದಾ, ನಾನು ಹೇಳಿದ್ರೆ ಬೈತಾರಾ, ಯಾಕೆಂದರೆ they are very close people in the family. So ನಾನು ಈ ಥರ ಹೇಳಿದಾಗ ನನ್ನೇ ಬೈತಾರ, ಇಷ್ಟೊಂದೆಲ್ಲ ಹಿಂಜರಿಕೆಯಿಂದ ತೀರ್ಮಾನ ತಗೊಂಡು ಮಗು ಬಂದು ಹೇಳಿದಾಗ ತಂದೆ ತಾಯಿಯ response is very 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 important. ಹೌದಾ, ಈ ಥರ ಆಗ್ತಾ ಇದೆಯಾ, ನಾನಿದ್ದೀನಿ, ಇನ್ಮೇಲೆ ಅಲ್ಲಿ ಹೋಗಬೇಡ, ಅಥವಾ ಹೋಗ್ತೀಯಾ, ಅಥವಾ ಏನಾದ್ರು ಅವ್ರು ಹಂಗೆ ಮುಟ್ಟಿದ್ರು ಅದರಲ್ಲಿ ನಿನ್ನ ತಪ್ಪು ಏನೂ ಇಲ್ಲ, ನಿನ್ನಿಂದ ಏನೂ ಪ್ರಮಾದ ಆಗಿಲ್ಲ, ನೀನು ಈ ಥರ ಬಂದು ಹೇಳಿದ್ದು ಒಳ್ಳೇದಾಯಿತು, ಇನ್ನು ನೆಕ್ಸ್ಟ್ ನೀನು ಯಾವ ಥರ ಇರಬೇಕು ಅನ್ನೋದ್ರ ಬಗ್ಗೆ ಎಜುಕೇಟಿವ್ ಆಗಿ ತಂದೆ ತಾಯಿ ರೆಸ್ಪಾನ್ಸ್ ಮಾಡಿದಾಗ ಮಗುಗೊಂದು ಧೈರ್ಯ ಬರುತ್ತೆ. ಮೊನ್ನೆ ಇನ್ನೂ ಒಬ್ಬರು ನನ್ನ ಹತ್ರ ಬಂದಿದ್ದರು, ಮದುವೆ ಗೊತ್ತಾಗಿದೆ. ಸೊ ಅವ್ರಿಗಿದ್ದಿದ್ದು ಇನ್ಹಿಬೇಷನ್ ಅಂದರೆ, ಈಗ ನಾನು ಮದುವೆ ಆದಮೇಲೆ ಮೇಡಮ್ ನನಗೆ ತುಂಬ ಚಿಕ್ಕ ವಯಸ್ಸಲ್ಲಿ ಒಂಥರ ಈ ಥರ ಸೆಕ್ಷುಯಲ್ ಅಬ್ಯೂಸ್ ಅಂತ ಆಗಿತ್ತು ನನಗೆ. ಏನಾಗಿತ್ತು ಅಂತಂದರೆ, ನಾವೆಲ್ಲ ತುಂಬ ಒಂದು ಜನ ನಿಬಿಡ ಪ್ರದೇಶದಲ್ಲಿ ಹೋಗ್ತಾ ಇದ್ವಿ, ಎಲ್ಲರೂ ಇದ್ದರು ಅವಾಗ ನನ್ನ ಜೊತೆಗೆ, ತಂದೆ ತಾಯಿ ರಿಲೇಟಿವ್ಸು ಎಲ್ಲೋ ಶಾಪಿಂಗ್ ಥರ ಹೋಗಿದ್ವಿ. ಅವಾಗ ನಾನು ಚಿಕ್ಕ ಹುಡುಗಿ, ನನ್ನ ಎದುರಿಗೇ ಒಂದು ಅಪರಿಚಿತ ವ್ಯಕ್ತಿ ಅಸಭ್ಯವಾಗಿ ನಡ್ಕೊಂಡ, ಮುಟ್ಟಬಾರದ ಜಾಗದಲ್ಲಿ ಮುಟ್ಟದ. ಆದರೆ ಯಾರೂ ನನ್ನ ಕಡೆ ಗಮನನೇ ಕೊಡಲಿಲ್ಲ, ಎಲ್ಲರೂ ನನ್ನ ಮನೆಯವರೆಲ್ಲರೂ ಅದನ್ನು ಗಮನಿಸಿದ್ರು. ಅವರು ನನಗೂ ಸಮಾಧಾನ ಮಾಡಲಿಲ್ಲ, ಆ ಅಪರಿಚಿತ ವ್ಯಕ್ತಿಗೂ ಹಾಕೊಂಡು ನಾಲ್ಕು ಬೈಲೂ ಇಲ್ಲ, ಎರಡೇಟು ಕೊಡಲಿಲ್ಲ.
ಅವತ್ತು ನನಗದು ದೊಡ್ಡ ವಿಷಯ ಅಂತ ಅನ್ನಿಸ್ಲಿಲ್ಲ. ಈಗ ನನಗೆ ಅದು ತುಂಬ ಮುಜುಗರ ಆಗ್ತಾ ಇದೆ. ಇದನ್ನು ನಾನು ಹೇಳಬೇಕಾ, ಯಾರ ಹತ್ರ ಎಕ್ಸ್ಪ್ರೆಸ್ ಮಾಡಬೇಕು? ನಾನು ನನ್ನ ಫ್ರೆಂಡ್ ಜೊತೆ ಮಾತಾಡಿದಾಗ ಅವಳಿಗೂ ಈ ಥರ ಆಗಿತ್ತಂತೆ. ಆವಾಗ ಅವಳ ತಂದೆ ತಾಯಿ ಅವಾಗ ಚೆನ್ನಾಗಿ ಬೈದಿದ್ರಂತೆ, ಯಾರು ಕ್ಲೋಸ್ ರಿಲೇಟಿವ್ ಆ ಥರ ಕಂಫರ್ಟಬಲ್ ಟಚ್ ಮಾಡಿದ್ರು ಅವ್ರಿಗೆ ಬೈದರು. ಆದರೆ ನಮ್ಮನೆಯವ್ರು ಯಾರೂ ನಂಗೆ ಸಪೋರ್ಟ್ ಮಾಡಲಿಲ್ಲ. ಇವತ್ತು ನನಗದು ಕಾಡ್ತಾ ಇದೆ ಅಂತ ಅವಾಗ ಅನ್ನಿಸ್ತು. ಇದು ಚಿಕ್ಕ ವಯಸ್ಸಿನಲ್ಲಿ 8-10 ವರ್ಷದಲ್ಲಿ ಆಗುವಂಥ ಘಟನೆಗಳು ಮನಸ್ಸು ಮೇಲೆ ಪರಿಣಾಮ ಆಗಿರುತ್ತೆ. ಅವತ್ತು ನಾವು ಇಗ್ನೋರ್ ಮಾಡಿರ್ತೀವಿ, ಮಗು ಹೇಳ್ಕೊಳ್ಳೋಕೆ ಗೊತ್ತಾಗಿಲ್ಲ ಅಂತನೋ, ಅಥವಾ ಅಪ್ಪ ಅಮ್ಮ ತುಂಬ ಸ್ಟ್ರಿಕ್ಟಾಗಿ ಬೆಳೆಸ್ತಿದ್ದಾರೆ ಅಂತನೋ, ಯಾವುದೋ ಒಂದು ರೀತಿಯಲ್ಲಿ ಅವ್ರು ಮುಚ್ಚಿಟ್ಕೊಂಡು ಬೆಳೆದಾಗ ಅದು ಯಾವತ್ತು ಆಚೆ ಬರುತ್ತೆ ಅಂತ ಗೊತ್ತಾಗಲ್ಲ. ನಿಮಗೆಲ್ಲ ಸೈನ್ಸ್ ಗೊತ್ತಿದೆ, ನಮಗೆ ಕಾನ್ಷಿಯಸ್ ಮೈಂಡ್ ಇದೆ, ಸಬ್ಕಾನ್ಷಿಯಸ್ ಮೈಂಡ್ ಇದೆ. ಸೊ ಯಾವುದನ್ನು ನಾವು ಅದನ್ನು ಅಟೆಂಡ್ ಮಾಡಿಲ್ದಲೇ ಇದ್ದರೆ ಅದು ಎಲ್ಲೋ ಒಳಗಡೆ ಮೆದುಳಿನ ಹಿಂಭಾಗದಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ, ಯಾವಾಗ ಆಚೆ ಬರುತ್ತೆ ಅಂತ ಗೊತ್ತಿಲ್ಲ, ಯಾರು ಮುಂದೆ ಆಚೆ ಬರುತ್ತೆ ಅಂತ ಗೊತ್ತಿಲ್ಲ, ಅದು ನಮ್ಮ ಸಂಸಾರಿಕ ಜೀವನದಲ್ಲಿ ಯಾವ ರೀತಿ ಅಡೆತಡೆಗಳು ಉಂಟು ಮಾಡುತ್ತೆ ಅಂತ ಗೊತ್ತಿಲ್ಲ. ಹಾಗಾಗಿ ಚಿಕ್ಕ ವಯಸ್ಸಿನಲ್ಲೇ ಮಗು ಏನಾದ್ರು ಈ ಥರದೊಂದು ಎಕ್ಸ್ಪ್ರೆಸ್ ಮಾಡಿದರೆ ಅದನ್ನು ಅಟೆಂಡ್ ಮಾಡೋದು ತುಂಬ ಇಂಪಾರ್ಟೆಂಟ್. ನೀವು ಸೆಕ್ಷುಯಾಲಿಟಿ ಬಗ್ಗೆ ಅಂತ ಕೇಳಿದ್ರಿ, ಲೈಂಗಿಕತೆ ಅಂತ ಕೇಳಿದ್ರಿ. ಒಂದು ಹದಿ ವಯಸ್ಸಿನಲ್ಲಿ ಎಂಟ್ರಾಗ್ತಾ ಇರುವಂಥ ಮಗುವಿಗೆ ದೈಹಿಕ ಬದಲಾವಣೆಗಳು ಆಗ್ತಾ ಇರುವಾಗ, ಹಾರ್ಮೋನಲ್ ಚೇಂಜಸ್ ಆಗ್ತಾ ಇರುವಾಗ, ನಾನಾಗಲೇ ಹೇಳಿದೆ ವ್ಯಕ್ತಿತ್ವ ರೂಪಿತ ಆಗ್ತಾ ಇದೆ ಅಂತ. Appreciation matters a lot. ತನ್ನನ್ನು ಯಾರು ಹೊಗಳಿ, ನಾನು ಚೆನ್ನಾಗಿದ್ದೀನಿ, ಯಾಕೆಂದರೆ ಅದು ವ್ಯಕ್ತಿತ್ವ ರೂಪಿತ ಆಗ್ತಾ ಇದೆ, ದೈಹಿಕವಾಗಿ ಬದಲಾವಣೆ ಆಗ್ತಾ ಇದೆ, ಮನಸ್ಸಿನಲ್ಲಿ ಆಸೆಗಳು ಮೂಡೋ ಅಂಥ ಸಹಜವಾದಂಥ ವಯಸ್ಸು ಅದು. ನಾವು ವಿದ್ಯಾಭ್ಯಾಸದ ಕಾರಣದಿಂದ ಕೆರಿಯರ್ ಆಗಬೇಕು, ಕೆಲಸ ಆಗಬೇಕು, ನಿನ್ನ ಕಾಲ ಮೇಲೆ ನಿಂತ್ಕೋಬೇಕು ಅಂತ ನಾವು ದೂರ ತಳ್ಬೋದು. ಆದರೆ ನನ್ನ ಒಳಗಡೆ ಉಂಟಾಗ್ತಾ ಇರೋ ಆಸೆ ಇದೆಯಲ್ಲ, ಅದು ನನ್ನ 25 ವರ್ಷ ಆಗಲಿ, ಇವ್ರು ಸೆಟ್ಲ್ ಆದಮೇಲೆ ಬರೋಣ ಅಂತ ಕಾಯಲ್ಲ. ಅದು ಯಾವಾಗ ದೈಹಿಕ ಬದಲಾವಣೆ ಆಗುತ್ತೋ ಆವಾಗ ಆ ಆಸೆಗಳು ಬೇರೆ ಬೇರೆ ರೀತಿಯಲ್ಲಿ ಹೊರಹೊಮ್ತಾ ಹೋಗುತ್ತೆ. ಅದನ್ನು ಪೇರೆಂಟ್ಸ್ ಆ್ಯಕ್ಸೆಪ್ಟ್ ಮಾಡಬೇಕು. ಯಾಕೆಂದರೆ ನಾವು ಹದಿ ವಯಸ್ಸನ್ನು ದಾಟ್ಕೊಂಡೇ ಬಂದಿರೋರು. ನಮಗದು ಎಕ್ಸ್ಪ್ರೆಸಿವ್ ಆಗಿ ಇತ್ತೋ ಇಲ್ವೋ ಅನ್ನೋದು ನಾವು ಬೆಳೆದು ಬಂದಿರೋ ವಾತಾವರಣದ ಮೇಲೆ ಹೋಗ್ತಾ ಹೋಗುತ್ತೆ. ಸೊ ಮಗುಗೆ ಆ ಥರ ಆಗಬಹುದು ಅನ್ನೋದು ಫಸ್ಟ್ ತಂದೆ ತಾಯಿಗೆ ಗೊತ್ತಿರಬೇಕು. ಈ ಬದಲಾವಣೆಗಳು ಆಗ್ತಾ ಇರೋ ಟೈಮ್ನಲ್ಲಿ ವರ್ತನೆಗಳಲ್ಲಿ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಹೆಣ್ಮಕ್ಳಾದರೆ ಅವರು ಒಂಥರ ಕನ್ನಡಿ ಮುಂದೆ ನಿಂತ್ಕೋಬೇಕು, ಇನ್ನೊಂದು ಸ್ವಲ್ಪ ಚೆನ್ನಾಗಿ ಡ್ರೆಸ್ ಮಾಡ್ಕೋಬೇಕು, ತನಗೆ ಸೂಟ್ ಆಗುವಂಥ ಡ್ರೆಸ್ ಹಾಕೋಬೇಕು, ಸ್ವಲ್ಪ ಟೈಟ್ ಆಗಿರೋದು ಹಾಕ್ಕೋಬೇಕು, ದೇಹದ ಪ್ರದರ್ಶನನೂ ಸ್ವಲ್ಪ ಆಸೆ ಬರೋದು. ನಾನು ಇಲ್ಲಿವರೆಗೂ ತುಂಬ ಚಿಕ್ಕ ವಯಸ್ಸಲ್ಲಿ ಲಂಗ ಬೇಕು, ಸೀರೆ ಉಟ್ಕೋಬೇಕು ಅಂತ ಇದ್ದಿದ್ದ ಮಗು ಇವಾಗ ನಾನು ಶಾರ್ಟ್ಸ್ ಹಾಕೋಬೇಕು, ನನಗೆ ಮಂಡಿ ಮೇಲಿಂದನೇ ಡ್ರೆಸ್ ಮಾಡಬೇಕು, I want to wear sleeveless. ಈ ಥರದ ಎಕ್ಸ್ಪ್ರೆಷನ್ಸ್ ಬರ್ತಾ ಇದ್ದಾಗೆ ತಂದೆ ತಾಯಿಗೆ ಸ್ವಲ್ಪ ಗಾಬರಿ ಆಗುತ್ತೆ. ಯಾಕೆಂದರೆ ಅವರು ದೇಹವನ್ನು ಪ್ರೊಟೆಕ್ಟ್ ಮಾಡುವಂಥ ಜವಾಬ್ದಾರಿ ಅವರಿಗೆ ಹೆಚ್ಚಿನದಾಗಿ ಕಾಣಿಸ್ತಾ ಹೋಗುತ್ತೆ. ಆದರೆ ಮಗುಗೆ ತಾನು ಚೆನ್ನಾಗಿ ಕಾಣಿಸ್ಬೇಕು, ತನ್ನ ಫ್ರೆಂಡ್ಸ್ ಹಾಕ್ಕೊಳ್ತಾ ಇರೋವಂಥ ಬಟ್ಟೆ ನಾನು ಹಾಕ್ಕೊಂಡಿರಬೇಕು, ಅದು ನನಗೆ ಬೇರೆಯವರು ಚೆನ್ನಾಗಿದೆಯಾ ಅಂತ ಅನ್ಬೇಕು ಅನ್ನೋದು ಅದರ ಎಕ್ಸ್ಪೆಕ್ಟೇಷನ್. ತಂದೆ ತಾಯಿ ಏನು ಹೇಳ್ತಾರೆ, ನೋ, ಈಗಲೇ ಈ ವಯಸ್ಸಿಗೆ ಬೇಕಾ ನಿನಗಿದೆಲ್ಲ ಅಂತ ಅವ್ರು ಕಂಟ್ರೋಲ್ ಮಾಡೋಕ್ಕೆ ಹೋಗ್ತಾರೆ. ಇಲ್ಲಿ ಘರ್ಷಣೆ ಶುರುವಾಗ್ತಾ ಹೋಗುತ್ತೆ. ನನಗೆ ತುಂಬ ಚಿಕ್ಕ ವಯಸ್ಸಿನಲ್ಲಿ ಒಂದು ಫ್ರೆಂಡ್ ಇದ್ಲು.
ಅವ್ರ ಮನೆಯಲ್ಲಿ ತುಂಬ ಸಾಂಪ್ರದಾಯಿಕವಾಗಿ ಬೆಳೀತಾಯಿದ್ರು. ಅವಳು ಸ್ಲೀವ್ಲೆಸ್ ಹಾಕೋಬೇಕು ಅಂತ ತುಂಬ ಆಸೆ. ಈಗ 50 ವರ್ಷದಿಂದ ಅದು ತುಂಬ ಭಾಳ ದೊಡ್ಡ ಒಂದು ಆಘಾತ ತರುವಂಥ ಸಿಚುಯೇಷನ್ ನಾರ್ಮಲ್ ಆ್ಯಾವ್ರೇಜ್ ಮಿಡ್ಲ್ ಕ್ಲಾಸ್ನಲ್ಲಿ. ಅವಳು ಎಷ್ಟು ಆಸೆ ಅಂದರೆ ಬ್ಯಾಗಲ್ಲಿ ಸ್ಲೀವ್ಲೆಸ್ ಹೊಲ್ಸ್ಕೊಂಡಿದ್ದಾಳೆ, ತೊಗೊಂಬರೋಳು. ಹಾಸ್ಟ್ಲಿಗೆ ಹೋಗ್ಬಿಟ್ಟು, ಅಲ್ಲೊಂದು ಹಾಸ್ಟ್ಲಿತ್ತು, ಫ್ರೆಂಡ್ ರೂಮಲ್ಲಿ ಚೇಂಜ್ ಮಾಡ್ಕೊಳ್ಳೋದು. ಕಾಲೇಜಲ್ಲಿ ಸ್ಕೂಲಲ್ಲಿ ಸ್ಲೀವ್ಲೆಸ್ ಹಾಕ್ಕೊಂಡಿರೋದು, ವಾಪಸ್ ಮನೆಗೆ ಹೋಗ್ಬೇಕಾದ್ರೆ ಚೇಂಜ್ ಮಾಡ್ಕೊಂಡು ಹೋಗೋದು. ಅಂದರೆ ಮಕ್ಕಳಿಗೆ ಕದ್ದು ಮುಚ್ಚಿ ಮಾಡುವಂಥ ಒಂದು ಅವಕಾಶನ ನಾವು ತಂದೆ ತಾಯಿಯ ಕೊಟ್ಟಂಗಾಗತ್ತೆ. ಯಾಕೆಂದರೆ ಇದರಲ್ಲಿ ಗಮನ ನೀಡುವಂಥದ್ದು ಭಾಳ ಮುಖ್ಯ ಆಗ್ತಾ ಹೋಗುತ್ತೆ. ಮತ್ತು ಹೇಗೆ ಹುಡುಗರಿಂದ ಹುಡುಗಿಯರನ್ನ ಅಥವಾ ಹುಡುಗಿಯರನ್ನ ಹುಡುಗರಿಂದ ಸೇಫ್ ಗಾರ್ಡ್ ಮಾಡ್ಕೊಳ್ಳೋದು. ತಂದೆ ತಾಯಿಯರ ಭಯ ನ್ಯಾಚುರಲ್ ಅಲ್ವಾ? ಮಕ್ಕಳಿಗೆ ಡೈರೆಕ್ಟಾಗಿ ಲೈಂಗಿಕ ಕ್ರಿಯೆಗಳ ಬಗ್ಗೆ ಹೇಳ್ಕೊಡೋಕ್ಕಾಗಲ್ಲ. ನಮಗೆ ಆದಂಥ ಮುಜುಗರಗಳಿದೆ. ಅದು ನೀವು ಹೇಳಿದ್ರಿ, ಟೆಕ್ನಾಲಜಿ ಎಲ್ಲ ಬಂದಿರೋದ್ರಿಂದ ಅವರು ಎಲ್ಲೆಲ್ಲೋ ರೀತಿಯಲ್ಲಿ ಅವರು ಆ ವಿಷಯ ತಿಳ್ಕೊಂಡಿರ್ತಾರೆ ಅಂತ. ಅವ್ರು ಏನು ತಿಳ್ಕೊಂಡಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಏನು ತಿಳ್ಕೊಬೇಕು ಅಂತ ಹೇಳ್ಕೊಡೋಕೆ ನಮಗೆ ಸಂಕೋಚ. ಸೊ ಇದು ಹೇಳ್ಕೊಡ್ಬೇಕಾ ಬೇಡವಾ, ಈ ಥರದ ಮುಜುಗರಗಳನ್ನು ಸಾಮಾನ್ಯವಾಗಿ ಪೇರೆಂಟ್ಸ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಹೋಗ್ತಾರೆ. ಇದರಲ್ಲಿ ನಾವು ಮಕ್ಕಳ ಜೊತೆ ಎಷ್ಟು ನಾವು ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ತೀವಿ ಅನ್ನೋದು ಭಾಳ ಮುಖ್ಯ. 10-15 ಹದಿ ವಯಸ್ಸು ಬರೋ ಹೊತ್ತಿಗೆ ತಂದೆ ತಾಯಿಗೂ ಒಂದು 35-40 ವರ್ಷ ಆಗ್ತಾ ಇರುತ್ತೆ. ಅವರದ್ದೇ ಆದಂಥ ಸಮಸ್ಯೆಗಳು ಶುರುವಾಗಿರುತ್ತೆ. ಆ ಸಮಸ್ಯೆಗಳು ಒತ್ತಡಗಳನ್ನು ನಿರ್ವಹಿಸ್ಕೊಳ್ತಾ ಈ ಹದಿ ವಯಸ್ಸಿನ ಮಕ್ಕಳನ್ನು ನಾವು ನೋಡ್ಕೊಳ್ತಾ ಇರುವಂಥ ಜವಾಬ್ದಾರಿ ಸಾಕಷ್ಟು ಒತ್ತಡ ತರುವ ಅಂಥದ್ದು. ಹೆಣ್ಮಕ್ಳ ಜೊತೆ ಗಂಡು ಹುಡುಗರಿಗೆ ಹೇಗಿರಬೇಕಂತ ಹೇಳ್ಕೊಡ್ಬೇಕು, ಗಂಡು ಹುಡುಗರ ಜೊತೆ ಹೇಗೆ ಇರಬೇಕು ಅಂತ ಹೆಣ್ಮಕ್ಳಿಗೆ ಹೇಳ್ಕೊಡ್ಬೇಕು. ಅದನ್ನು ನಾವು ಚಿಕ್ಕ ವಯಸ್ಸಿಂದನೇ ಮಾಡಬೇಕಾಗ್ತಾ ಹೋಗುತ್ತೆ. ಅವ್ರ ಹದಿ ವಯಸ್ಸುವರೆಗೂ ಬರೋವರೆಗೂ ಕಾಯೋ ಅವಶ್ಯಕತೆ ಇಲ್ಲ. ನಾನು ಆವಾಗಲೇ ಹೇಳಿದೆ, ಮಿಡ್ಲ್ ಸ್ಕೂಲ್ ಬರ್ತಿದ್ದಂಗೆ ಗುಡ್ ಟಚ್ ಬ್ಯಾಡ್ ಟಚ್ ಬಗ್ಗೆ ಹೇಳ್ಕೊಡ್ತಾ ಹೋಗ್ತಾರೆ. ಆದರೆ ಮಕ್ಕಳಲ್ಲಿ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಏನೇ ಮಾಡಿದ್ರು ಅವ್ರಿಗೆ ಎಕ್ಸ್ಪೆರಿಮೆಂಟ್ ಮಾಡಬೇಕು. ಇದು ಒಳ್ಳೇದಲ್ಲ ಅಂತ ಹೇಳಿದ್ರು ಅದು ಮಾಡಿಬಿಟ್ಟು ನಾನು ಪಾಠ ಕಲಿಬೇಕು ಅಂತ ಇರುತ್ತೆ ಹೊರತು ಒಂಥರ ಓ ಇದು ಒಳ್ಳೇದಲ್ಲ ಅಂತ ಹೇಳಿದ್ದಾರೆ ಅಂತ ಕೆಲವು ಮಕ್ಕಳು ಕಲಿತಾರೆ. ಹಾಗಂತ ಎಲ್ಲ ಮಕ್ಕಳು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಹೋಗಲ್ಲ. ಆದರೆ ಎಲ್ಲಿ ಅಪ್ರಿಸಿಯೇಷನ್ ಸಿಕ್ಕಲ್ವೋ, ಎಲ್ಲಿ ಈ ಟಚ್ ಸ್ಪರ್ಶದ ಒಂದು ಹಪಹಪಿ ಇರುತ್ತಲ್ಲ, ಅದು ತಂದೆ ತಾಯಿಯರಿಂದ ಜಾಸ್ತಿ ಸಿಕ್ಕದಲ್ಲೇ ಇರ್ಬೋದು. ಮತ್ತು ಈಗ ನಾನೇನೋ ಬೆಳೀತಾ ಇದ್ದೀನಿ, ನನಗೆ ಐಡೆಂಟಿಟಿ ಕ್ರೈಸಿಸ್, ನನಗೂ ಒಂದು ಪ್ರಾಮುಖ್ಯತೆ ಸಿಕ್ಕಲಿ ಅನ್ನೋದು ಆ ಹದಿ ವಯಸ್ಸಿನಲ್ಲಿ ನನಗೆ ಆಪೋಸಿಟ್ ಜೆಂಡರಿಂದ ಸಿಗ್ತಾ ಹೋದಾಗ ನಾನು ಸುಲಭವಾಗಿ ಅದ್ರ ಕಡೆ ಜಾಸ್ತಿ ಯೋಚನೆ ಮಾಡ್ಕೊಳ್ಳದೆ ಒಂದು ಬಲಿಯಾಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದನ್ನು ಈಗ ನಾವು ನೋಡ್ತಾ ಇದ್ವಿ, ಟೀನೇಜ್ ಪ್ರೆಗ್ನೆನ್ಸಿಗಳು ಪಾಶ್ಚಾತ್ಯ ದೇಶಗಳಲ್ಲಂತೂ ಸಿಕ್ಕಾಪಟ್ಟೆ ಆಗ್ತಾಯಿದೆ. ಈವಾಗ ನನ್ನ ಹತ್ರ ಬಂದಿದ್ದ ಕೇಸ್ನಲ್ಲಿ ಒಂದು PUC ಓದ್ತಾ ಇರೋ ಹುಡುಗಿ, she is already sexual intercourse ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಳೆ. ತಾಯಿಗೆ it is A shock, ನನ್ನ ಮಗಳಿಗೆ ಈ ಥರ ಆಸೆ ಬಂತ ಮೇಡಮ್, ಇವರೆಲ್ಲ ಎಲ್ಲಿ ಇವ್ರ ಆಸೆ ಪೂರೈಸ್ಕೋತಾರೆ, ಯಾವ ಜಾಗಕ್ಕೆ ಹೋಗ್ತಾರೆ, ನಮ್ಮನೆ ಒಳಗೆ ಬಂದಿಲ್ಲ, ಇವ್ರು ಯಾವ ಜಾಗ ಕಂಡು ಹಿಡ್ಕೋತಾರೆ, ಎಂತೆಂಥ ಸಣ್ಣ ಸಣ್ಣದು ಒಂದು ಒಂದು ಪ್ರೈವೇಸಿ ಜಾಗ ಬೇಕು. ಇನ್ನೊಂದು ಬಂದಿದ್ದ ಕೇಸ್ನಲ್ಲಿ ಒಂದು ಮದುವೆ ಆಗ್ತಾ ಇರೋ ಹುಡುಗ ಹೇಳಿದ್ನಂತೆ, ಓಪನ್ ಫೀಲ್ಡಲ್ಲಿ ಸೆಕ್ಸ್ are you ready?
ಈ ಥರದ ಪ್ರಶ್ನೆಗಳಿಗೆ ನಾವು ಮಕ್ಕಳನ್ನು ತಯಾರು ಮಾಡಬೇಕಾಗಿದೆ ಅನ್ನೋದೇ ಒಂದು ರೀತಿಯ ನೋವಿನ ಸಂಗತಿ. ತಂದೆ ತಾಯಿಗಳಿಗೆ ಶಾಕ್, ಮಕ್ಕಳುಗಳಿಗೆ ಎಕ್ಸ್ಪೆರಿಮೆಂಟ್ ಮಾಡಾಯಿತು, ಅದಕ್ಕೆ ಯಾವ ರೀತಿಯ ಅಜಾಗರೂಕತೆಯಿಂದ ಇದ್ದರೆ ಅದರದ್ದು ಪರಿಣಾಮನ ಎದುರಿಸ್ಬೇಕಾಗ್ತಾ ಬಂತು. ಇದಕ್ಕೆಲ್ಲ ನಾವು ಮಕ್ಕಳನ್ನ ಪ್ರಿಪೇರ್ ಮಾಡ್ಕೊಂಡು ಮಾಡಬೇಕಾಗಿರೋಂಥ ಸಂದರ್ಭ ಬಂದಿದೆ ಅನ್ನೋದು ಒಂದು ಸ್ವಲ್ಪ ಮಟ್ಟಿಗೆ ನೋವಿನ ಸಂಗತಿ ಆದ್ರೂ, but it's a practical situation. We'll have to make them get aware of those things. ಅದ್ರ ಬಗ್ಗೆ ಅವ್ರಿಗೆ ತಿಳುವಳಿಕೆ ಕೊಡಲೇಬೇಕಾಗತ್ತೆ. ನಮಗೇ ಹೇಳೋಕ್ಕೆ ಸಂಕೋಚ ಆಯಿತು ಅಂತಂದರೆ ಆ ವಯಸ್ಸಿಗೆ ಬಂದಾಗ ಒಂದು ಗೈನಕಾಲಜಿಸ್ಟ್ ಹತ್ರ ಹೋಗಿ ಕರ್ಕೊಂಡು ಹೋಗಿ, ನನಗೇನು ಹೇಳೋಕ್ಕೆ ಮುಜುಗರ ಇದೆ, ಎಷ್ಟು ಸೆಕ್ಷುಯಾಲಿಟಿ ಬಗ್ಗೆ ಮಾತಾಡೋಕ್ಕೆ ನನಗೆ ಮುಜುಗರ ಇದೆ, ಅದನ್ನು ಒಂದು ಗೈನಕಾಲಜಿಸ್ಟ್ ಅಂತ ಹೇಳಿಸ್ಬೋದು. ಈಗ ಸಾಕಷ್ಟು ಸ್ಕೂಲ್ ಕಾಲೇಜುಗಳಲ್ಲೂ ಮಾಡಿಸ್ತಾರೆ, ಕರೆಸ್ತಾರೆ. ಸೊ ಅವರಿಗೆ ಯಾವ ಭಾಷೆ ಹೇಳಿದ್ರೆ ಮಕ್ಳಿಗೆ ಅರ್ಥ ಆಗುತ್ತೆ, ಎಷ್ಟು ಲಿಮಿಟಲ್ಲಿ ಹೇಳಬೇಕು, ಒಂಥರ ಇನ್ವಾಲ್ವ್ ಆಗದಲ್ಲೇ ಮಾತಾಡಬೇಕು, ಭಾವನೆಗಳನ್ನು ತೋರಿಸ್ಕೊಳ್ದೆ ಮಾತಾಡಬೇಕು ಅನ್ನೋದು ಅವ್ರಿಗೆ ಸ್ವಲ್ಪ ಗೊತ್ತಾಗತ್ತೆ. ಆ ರೀತಿ ಎಜುಕೇಷನ್ ಸಿಕ್ಕಾಗ ಬಹುಶಃ ಮಕ್ಕಳು they can be more safer.
Bharavase ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು ಅಂತ ಸುಮ್ಮನೆ ಹೇಳಲಿಲ್ಲ. ನಮ್ಮ ಆಲೋಚನೆಗಳನ್ನು ಬದಲಾಯಿಸ್ತಾ ಬದಲಾಯಿಸ್ತಾ ನಾವು ಹೇಗೆ ಬದಲಾಗೋಗ್ಬಿಡ್ತೀವಿ ಅನ್ನೋದು ನಮಗೆ ಅರ್ಥವಾಗಿರಲ್ಲ. ಇದೇ ಭರವಸೆಯ ಶಕ್ತಿ. ಭರವಸೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ. ನಮಸ್ಕಾರ.